ಇಂಡೋರ್ ಪ್ಲಾಂಟ್ಸ್ ಕೇರಿಂಗ್ ಟಿಪ್ಸ್ನ ಸೆಕೆಂಡ್ ವಿಡಿಯೋ ಅಂದರೆ ಪಾರ್ಟ್ 2 ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪಾರ್ಟ್ 1 ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂತ ಹೇಳಿದರೆ ನೋಡ್ಕೊಂಡು ಬನ್ನಿ. ಬನ್ನಿ, ಐದನೇ ಟಿಪ್ಸ್ ಏನು ಅಂತ ಹೇಳಿ ನೋಡ್ಕೊಂಡು ಬರೋಣ. ನೀವು ಬಾಟ್ಲಿ ಆಯ್ಕೆ ಮಾಡುವಾಗ ಹೆಚ್ಚಾಗಿ ಗಾಜು ಅಥವಾ ಸೆರಾಮಿಕ್ ಪಾತ್ರೆ ಅಂತ ಸಿಗ್ತದೆ, ಅದನ್ನು ಬಳಸುವುದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಆಗಲಿಲ್ಲ ಅಂತ ಹೇಳಿದರೆ ಪ್ಲಾಸ್ಟಿಕ್ಕನ್ನು ಕೂಡ ಬಳಸಿ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬೆಳೀತದೆ ಗಿಡಗಳು. ಇನ್ನು ಆರನೇ ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ಗೊಬ್ಬರವನ್ನು ಸಮತೋಲದಲ್ಲಿ ಹಾಕಿರಿ ನೀವು ಮಣ್ಣಲ್ಲಿ ನೆಡುವುದು ಅಂತ ಹಾಗಿದ್ದರೆ. ಆ್ಯಂಡ್ ಎಲ್ಲಾದರೂ ನೀರಿನಲ್ಲಿ ನೆಡೋದಿದ್ರೆ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಮಾಡಬಹುದು ತಿಂಗಳಿಗೆ 2 ಬಾರಿ. ಅದರಿಂದಾಗಿ ಹುಳಗಳೆಲ್ಲ, ಕ್ರಿಮಿಕೀಟಗಳೆಲ್ಲ ನಾಶ ಆಗ್ತದೆ, ಗಿಡ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ನೀರಿನಲ್ಲಿ ಎಷ್ಟು ವೇಗವಾಗಿ ಬೆಳೆಯುತ್ತದೆ ಅನ್ನೋದನ್ನು ಪರಿಶೀಲಿಸಿಕೊಳ್ಳಿ. ನೀರಿನಲ್ಲಿ ಆದಷ್ಟು ಗಿಡಗಳು ನಿಧಾನವಾಗಿ ಬೆಳೀತದೆ, ಒಮ್ಮೆ ಬೇರು ಬರುವ ತನಕ. ಬೇರು ಬಂದ ಮೇಲೆ ನೀವು ಇದನ್ನು ತೆಗೆದು ಮಣ್ಣಲ್ಲಿ ನೆಡ್ಬೋದು. ಹಾಗೆಯೇ ಬೇಗ ಗ್ರೋ ಆಗಲಿಕ್ಕೂ ಸಾಧ್ಯ ಆಗ್ತದೆ ಗಿಡಗಳು. ಗಿಡ ಬೆಳೆದಂತೆ, ಬೇರುಗಳು ಹರಡಿದಂತೆ ನೀವು ಪಾತ್ರೆಯನ್ನು ಚೇಂಜ್ ಮಾಡಬೇಕಾಗ್ತದೆ. ದೊಡ್ಡ ಪಾಟನ್ನು ಹೇಳಿ ಚಿಕ್ಕ ಪಾತ್ರೆಯಲ್ಲಿ ಏನಾದರೂ ಇಟ್ಟಿದ್ರೆ. ಪಾರ್ಟ್ 3ಯಲ್ಲಿ ಮುಂದಿನ ಒಂದಷ್ಟು ಟಿಪ್ಸ್ಗಳನ್ನು ನೋಡೋಣ. Thank you.